ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಕನಸುಗಳು ಎಲ್ಲರಿಗೂ ಬೀಳುತ್ತೆ. ಹೂವೆ ಬರೋ ಸಮಯದಿಂದ ಪ್ರತಿಯೊಬ್ಬರಿಗೂ ಕನಸುಗಳು ಬೀಳ್ತಾನೆ ಇರುತ್ತೆ. ರಾತ್ರಿ ನಮ್ಮ ಪ್ರಮೇಯ ಇಲ್ಲದೆ ಬೀಳೋ ಕನಸುಗಳು ನಮ್ಮ ನಿಜ ಜೀವನದ ಮೇಲೆ ಪರಿಣಾಮವನ್ನ ಬೀರುತ್ತೆ ಅಂತ ಪಂಡಿತರು ಜೊತೆಗೆ ಶಾಸ್ತ್ರ ಕೂಡ ಹೇಳುತ್ತೆ. ಸ್ವಪ್ನ ಶಾಸ್ತ್ರದಲ್ಲಿ ಕೂಡ ಇದಕ್ಕೆ ಸಂಬಂಧಿಸಿದ ವಿವರಗಳನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ ನಮಗೆ ಬೀಳೋ ಕನಸುಗಳು ಕೆಲವು ಭಯಾನಕವಾಗಿದ್ರೆ ಇನ್ನು ಕೆಲವು ಒಳ್ಳೆಯ ಅನುಭೂತಿ ಕೊಡುತ್ತೆ. ಹೀಗೆ ಪ್ರತಿ ಕನಸಿಗೂ ಒಂದೊಂದು ಅರ್ಥ ಇರುತ್ತೆ. ಆದ್ರೆ ನಮಗೆ ಬೀಳೋ ಕೆಟ್ಟ ಕನಸುಗಳೆಲ್ಲ ಕೆಟ್ಟದ್ದಕ್ಕೆ ಸಂಕೇತ ಅಲ್ಲ ಅಂತ ಕೂಡ ಪಂಡಿತರು ಹೇಳುತ್ತಾರೆ. ಹಾಗಾದ್ರೆ ಬನ್ನಿ, ಅದೃಷ್ಟವನ್ನ ತರುವಂತಹ ಕನಸುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನಮಗೆ ಬೀಳೋ ಕೆಲವು ಕನಸುಗಳು ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಪ್ರತಿಬಿಂಬಿಸುತ್ತವೆ ಅಂತ ನಿಪುಣರು ಹೇಳುತ್ತಾರೆ. ರಾತ್ರಿ ಮಲಗು ಸಮಯದಲ್ಲಿ ನಮಗೆ ಕಾಣಿಸೋ ಕೆಲವು ವಿಷಯಗಳು ನಿಜ ಜೀವನದಲ್ಲಿ ನಮ್ಮ ವೈಯಕ್ತಿಕ ವಿಷಯಗಳ ಮೇಲೆ ತೀವ್ರ ಪರಿಣಾಮವನ್ನ ಬೀರುತ್ತವೆ ಅಂತ ಹೇಳ್ತಾರೆ. ಆದ್ರೆ ಕೆಲವು ಕನಸುಗಳು ನಮಗೆ ಇಷ್ಟ ಆಗದಿದ್ರೂ ನಮಗೆ ಒಳ್ಳೆಯದನ್ನೇ ಮಾಡುತ್ತವೆ ಅಂತ ಹೇಳ್ತಾರೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಲ್ಲಿ ಬರೋ ಕೆಲವು ವಿಷಯಗಳು ನಮಗೆ ಅದೃಷ್ಟವನ್ನು ತರುತ್ತೆ ಅಂತ ಕೂಡ ಪಂಡಿತರು ಹೇಳುತ್ತಾರೆ. ಮೊದಲನೇದಾಗಿ ಹೊಸ ನೋಟುಗಳು ಕಾಣಿಸಿದ್ರೆ, ಕನಸಲ್ಲಿ ಯಾರಿಗಾದ್ರೂ ಹೊಸ ನೋಟುಗಳು ಕಾಣಿಸಿದ್ರೆ ಅದು ತುಂಬಾ ಒಳ್ಳೆಯದು ಅಂತ ನಿಪುಣರು ಹೇಳ್ತಾರೆ. ನೀವು ಬಹಳ ದಿನಗಳಿಂದ ಎದುರಿಸುತ್ತಿರುವ ಆರ್ಥಿಕ ಸಮಸ್ಯೆಗಳಿಗೆ ಬೇಗನೆ ಪರಿಹಾರ ಸಿಗುತ್ತೆ ಅಂತ ಅರ್ಥ. ಕನಸಲ್ಲಿ ನಾಣ್ಯಗಳು ಕಾಣಿಸಿದ್ರು ಕೂಡ ಶುಭ ಅಂತ ಹೇಳ್ತಾರೆ. ಮುಖ್ಯವಾಗಿ ಬಂಗಾರದ ನಾಣ್ಯಗಳು ಕಾಣಿಸಿದ್ರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ. ಹೀಗೆ ನೀವು ಮಾಡ್ತಿರೋ ಉದ್ಯೋಗದಲ್ಲಿ ಅಥವಾ ವ್ಯಾಪಾರದಲ್ಲಿ ಅಭಿವೃದ್ಧಿ ಸಿಗುತ್ತೆ ಅಂತ ಪಂಡಿತರು ಹೇಳ್ತಾರೆ. ಕನಸಲ್ಲಿ ಹೀಗೆ ಕಾಣಿಸಿದ್ರೆ ಸಾಲಗಳು ತೀರಿ ಹೋಗುತ್ತವೆ ಅಂತ ಕೂಡ ಅರ್ಥ. ಎರಡನೇದಾಗಿ ಲಕ್ಷ್ಮೀ ದೇವಿಯನ್ನ ನೋಡಿದ್ರೆ, ಕನಸಲ್ಲಿ ಲಕ್ಷ್ಮೀದೇವಿ ಕಾಣಿಸಿದ್ರೆ ಅದು ಕೂಡ ಒಳ್ಳೆಯ ಕನಸು ಅಂತ ವಾಸ್ತುಶಾಸ್ತ್ರ ಸ್ವಪ್ನಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹೀಗೆ ಕನಸು ಬಿದ್ದರೆ ನಿಮ್ಮ ಜೀವನದ ಕಳೆದ ಕೆಲವು ದಿನಗಳಿಂದ ಎದುರಿಸುತ್ತಿರುವ ಸಮಸ್ಯೆಗಳೆಲ್ಲ ತೀರೋ ಸಮಯ ಬಂದಿದೆ ಅಂತ ಅರ್ಥ. ಕೇವಲ ಆರ್ಥಿಕ ಸಮಸ್ಯೆಗಳು ಮಾತ್ರವಲ್ಲ, ಬೇರೆ ಮಾನಸಿಕ, ಕುಟುಂಬ ಸಂಬಂಧಿತ ಸಮಸ್ಯೆಗಳು ಕೂಡ ದೂರ ಆಗುತ್ತೆ ಅಂತ ಹೇಳ್ತಾರೆ. ಮೂರನೇದಾಗಿ ಎಲ್ಲ ಕಳೆದುಕೊಂಡ ಹಾಗೆ ಬಿದ್ದರೆ, ಸಾಮಾನ್ಯವಾಗಿ ಎಲ್ಲ ಕಳೆದುಕೊಂಡ ಹಾಗೆ ಕನಸು ಬಿದ್ದರೆ ನೆಗೆಟಿವ್ ಅಂತ ಭಾವಿಸ್ತೀವಿ. ಆದರೆ ಇದು ಒಳ್ಳೆಯದಕ್ಕೆ ಸಂಕೇತ ಅಂತ ಪಂಡಿತರು ಹೇಳ್ತಾರೆ. ಸ್ವಪ್ನಶಾಸ್ತ್ರದಲ್ಲಿ ಹೇಳಿರೋ ಪ್ರಕಾರ ನಮ್ಮ ಕನಸಲ್ಲಿ ಎಲ್ಲವನ್ನ ಕಳೆದುಕೊಂಡ ಹಾಗೆ ಕಾಣಿಸಿದ್ರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಬೇಗನೆ ಸುಧಾರಿಸುತ್ತೆ ಅಂತ ಅರ್ಥ. ಬೇಗನೆ ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲ ದೂರ ಆಗಿ ಧನವಂತರಾಗುತ್ತೀರಿ ಅಂತ ಅರ್ಥ.